ಹಾಯ್ ಬಂಧುಗಳೇ, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಾನು ಗದ್ದೆ ಹತ್ರ ಹೋಗಿದ್ದೆ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ, ಮಧ್ಯಾಹ್ನನೂ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮನೆಗೆ, ನಮ್ಮ ಫ್ರೆಂಡು ಪಾಪು ಬಂದಿತ್ತು ನೋಡೋಕ್ಕೆ ಅಂದ್ಬಿಟ್ಟು ಹೊರಡೋಣ ಅಂತಿದ್ದೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಗದ್ದೆ ಹತ್ರ ಹೋಗೋಣ ಬಾ, ಕರೆಂಟ್ ಇದೆ, ಸ್ವಲ್ಪ ನೀರೆಲ್ಲ ಹಾಸೋಣ ಅಂತ ಹೇಳಿದ್ರು. ಜಟ್ಟಿಡ್ಕೋಬೇಕಾಗಿತ್ತು, ಅದಕ್ಕೆ ನಾವು ನಾಲ್ಕು ಜನನೂ ಹೋದೋ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಅಷ್ಟು ಜನನೂ ಹೋದೋ. ಅಲ್ಲಂತೂ ಫುಲ್ಲು ಮುಳ್ಳಿತ್ತು, ತುಂಬ ದಿನ ಆಗ್ಬಿಟ್ಟಿತ್ತು ನಾನು ಆ ಗದ್ದೆ ಹತ್ರ ಹೋಗಿ. ಅಲ್ಲಿ ರೋಟ್ರಿ ಎಲ್ಲ ಹೊಡೆದಿದ್ರು. ಸರಿ, ಇನ್ನು ಕರೆಂಟ್ ಹೊಟ್ಟೋಗುತ್ತೆ, ಜಾಯಿನ್ ಮಾಡಬೇಕಾಯ್ತು ಪೈಪ್ಗಳನ್ನ ಎತ್ತಿ ಎತ್ತಿ ಎತ್ತಿ. ಮತ್ತು ಮುಳ್ಳಿದೆ ಅಂದ್ಬಿಟ್ಟು ನನ್ನ ಮಗ ಪಂಪ್ ಶೂ ಹಾಕೊ ಬಂದಿದ್ದ. ಪಂಪ್ ಶೂ ಒಳಗಡೆ ಏನೋ ಮುಳ್ಳು ಸೇರ್ಕೊಬಿಟ್ಟಿತ್ತೇನೋ ಪಾಪ, ನಡಿಯೋಕ್ಕಾಯ್ತಿರ್ಲಿಲ್ಲ. ಆಮೇಲೆ ಅವನು ಅದೆಲ್ಲ ಕ್ಲೀನ್ ಮಾಡ್ಕೊಂಬರೋಷ್ಟ್ರೊಳಗಡೆ ನಮ್ಮನೆಯವರು ಒಂದು ಜಟ್ ತೊಗೊಂಡೋಗಿ ಜಾಯಿನ್ ಮಾಡ್ತಾಯಿದ್ರು. ಇನ್ನು ನಾಲ್ಕು ಜಟ್ ಎಕ್ಸ್ಟ್ರಾ ಇತ್ತು, ಅದನ್ನು ಎತ್ಕೊಬಾ ಅಂತ ಹೇಳಿದ್ರು. ನಾನು ಆ ಮುಳ್ಳೊಳಗಡೆ ನಾನು ಮಾಮೂಲಿ ಹವಾಯಿ ಸ್ಲಿಪ್ಪರ್ ಹಾಕ್ಕೊಂಡೋಗಿದ್ದೆ.
ಮುಟ್ಟಿದರೆ ಮುನಿ ಸೊಪ್ಪು ಇಡೀ ಗದ್ದೆ ಒಳಗೆಲ್ಲ ಅದೇ ಇತ್ತು. ಅದ್ರ ಮುಳ್ಳಂತೂ ಚುಚ್ಚಿದ್ರೆ ಚುಚ್ಚಿ ಸೈಡಲ್ಲೆಲ್ಲ ಚುಚ್ಚುತ್ತಿತ್ತು. ನಾನು ಚಿಕ್ಕ ನಂದೇನೋ ಅಡ್ಜಸ್ಟ್ ಆಗ್ಬಿಟ್ಟೈತೆ, ನನ್ನ ಚಿಕ್ಕ ಮಗ ಅಂತೂ ಪಾಪ ಅದರೊಳಗೆ ಕುಣಿತಿದ್ದ, ಅವ್ನಿಗೇನು ಚುಚ್ಚಿದ್ರು ಜ್ಞಾನ ಇಲ್ಲ, ಅಷ್ಟು ಆ ಥರ ಆಡ್ತಿದ್ದ. ಇನ್ನು ಸ್ಪ್ರಿಂಕರ್ದು ಎಲ್ಲ ಜಟ್ಟದೆಲ್ಲ ತುಂಬಾ ಒಂದು ವರ್ಷನೇ ಅಂದ್ಕೊಳ್ಳಿ, ಮಳೆಗಾಲ ಸ್ಟಾರ್ಟ್ ಆದರೆ ತಿರ್ಗಾ ಬಿಚ್ಕೊಂಡೋಗಿ ಮನೇಲಿ ಇಟ್ಬಿಡ್ತೀವಿ. ಈ ಬೇಸಿಗೆ ಟೈಮಲ್ಲಿ ಅಷ್ಟೇ ಅದನ್ನು ಯೂಸ್ ಮಾಡ್ಕೊಳ್ಳೋದು. ಆ ಜಟ್ಟದೆಲ್ಲ ಫುಲ್ಲು ಲಾಕೆಲ್ಲ ರೆಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಅದನ್ನೆಲ್ಲ ಸೇರಿಸೋಷ್ಟ್ರೊಳಗಡಂತೂ ನನಗೆ ಸೇರ್ಸೋಕ್ಕಾಗ್ತಿಲ್ಲ, ನಮ್ಮ ಮನೆಯವರು ಬಿಡ್ತಾಯಿಲ್ಲ, ಸೇರಿಸು ಸೇರಿಸು, ಅದನ್ನು ಕಲ್ಲಲ್ಲಿ ಹೊಡಿ ಅದ್ರಲ್ಲಿ ಹೊಡಿ ಅಂತ. ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಒಂದು ಸೈಡು ಜಾಯಿನ್ ಆದರೆ ಇನ್ನೊಂದು ಸೈಡ್ ಜಾಯಿನ್ ಆಗ್ತಲೇ ಇರಲಿಲ್ಲ. ತಿರ್ಗಾ ಪೈಪ ಬೇರೆ ಪೈಪ್ ಎಳ್ಕೊಬಂದು ಬೇರೆ ಪೈಪ್ ಚೈನ್ ಮಾಡಿ ಪುನಃ ಅದನ್ನೆಲ್ಲ ನೀಟಾಗಿ ಜಾಯಿನ್ ಎಲ್ಲ ಮಾಡಿ ಅದೆಲ್ಲ ಸ್ಟ್ರಕ್ ಆದಂಗೆ ಆಗ್ಬಿಟ್ಟಿತ್ತು ಫುಲ್ಲು. ಇನ್ನೊಂದು ದಿನ ಎಕ್ಸ್ಟ್ರಾ ಅದಕ್ಕೆಲ್ಲ ಎಣ್ಣೆ ಆಯಲ್ ಹಾಕ್ಬಿಟ್ಟು ಆ ಲಾಕೆಲ್ಲ ಟೈಟ್ ಮಾಡಿ ಬಿಚ್ಚಿ ಎಲ್ಲ ರೆಡಿ ಮಾಡಬೇಕು. ಈಗ ಸದ್ಯಕ್ಕೆ ಈಗ ಅಲ್ಲಿವರೆಗೂ ಇರಲಿ ಅಂದ್ಬಿಟ್ಟು ಇನ್ನು ಕರೆಂಟ್ ಹೊರ್ಟೋಗ್ಬಿಡುತ್ತೆ, ಚೆಕ್ ಮಾಡೋಕ್ಕಾರು ಚೆನ್ನಾಗಿ ವರ್ಕ್ ಆಗ್ತಿದೆಯೋ, ನೀರು ಆರುತ್ತೋ ಇಲ್ವೋ ಚೆಕ್ಕಾರು ಮಾಡಬೇಕು ಅಂದ್ಬಿಟ್ಟು ಬೇಗ ಬೇಗ ಜಾಯಿನ್ ಮಾಡ್ಕೊಂಡು ಬಂದು ನಾನು ನಮ್ಮ ಮನೆಯವರು. ನಾನು ಜಾಯಿನ್ ಮಾಡೋಷ್ಟೊತ್ತಿಗೆಲ್ಲ ಕರೆಂಟ್ ಬಂದ್ಬಿಡ್ತು. ಕರೆಂಟ್ ಬಂದಿದ್ದಕ್ಕೆ ಮೋಟ್ರ್ ಆನ್ ಮಾಡಿದರು ಅನಿಸುತ್ತೆ ನಮ್ಮ ಮನೆಯವರು. ನೀರೆಲ್ಲ ಅಲ್ಲಿಂದ ಫುಲ್ಲು ಪೈಪ್ ಒಳಗಡೆ ಆರಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಸದ್ಯ ನಾನು ಅಷ್ಟರೊಳಗಡೆ ಎದ್ದು ಈ ಕಡೆ ಬಂದೆ, ಇಲ್ಲ ಫುಲ್ ನೆಂದೋಗ್ಬಿಡ್ತೀನಿ ನೆಂದೋಗ್ಬಿಡ್ತಿದ್ದೆ.
ಹಂಗಿದ್ರು ಅಲ್ಲಿ ಎರಡು ಮೂರು ಎಲ್ಲ ಪೈಪ್ ಬಿಚ್ಕೊತಿತ್ತು. ಅದನ್ನು ಜಾಯಿನ್ ಮಾಡ್ಕೊಂಡು ಜಾಯಿನ್ ಮಾಡಿಕೊಂಡು ಸ್ಪಿಂಕರ್ನ ಚೆಕ್ ಮಾಡೋಣ ಫಸ್ಟು ಅಂದ್ಬಿಟ್ಟು ಮೂರು ಸ್ಪಿಂಕರ್ ನಾಲ್ಕು ಸ್ಪಿಂಕರ್ ಆರ್ತಿದ್ದು. ಇನ್ನು ಲಾಸ್ಟಲ್ಲಿ ಇನ್ನೊಂದು ಎರಡು ಸ್ಪಿಂಕರ್ ಇತ್ತು, ತಿರ್ಗಾ ಬಿಚ್ಚೋಗ್ಬಿಡ್ತು ಮೋಟ್ರು ಪೈಪೆಲ್ಲ. ಪುನಃ ನಮ್ಮನೆಯವರು ಅಲ್ಲಿಗೆ ಓಡಿ ಆ ಮಿಷಿನ್ ಮನೆ ಹತ್ರ ತಿರ್ಗಾ ಆಫ್ ಮಾಡಿ ತಿರ್ಗಾ ಬಂದು ಅದನ್ನೆಲ್ಲ ಜಾಯಿನ್ ಮಾಡಿ ನಾವು ಜಾಯಿನ್ ಎಲ್ಲ ಮಾಡ್ದು. ಅಷ್ಟರೊಳಗಡೆ ಕ ಪುನಃ ಕರೆಂಟ್ ಹೊರ್ಟೋಗ್ಬಿಡ್ತು. ಆಮೇಲೆ ತಿರ್ಗಾ ಕರೆಂಟ್ ಇನ್ನೇನು ಬರಲ್ವೇನೋ, ಸರಿ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಇತ್ತು, ಅದನ್ನೆಲ್ಲ ಎತ್ತಿ ಒಂದು ಕಡೆಗೆ ಹಾಕ್ಬಿಟ್ಟು ಇನ್ನು ಸ ಚೀಲ ತಂದ್ಬಿಟ್ಟು ಮನೆಗೆ ತುಂಬ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೆ. ಅಷ್ಟರೊಳಗಡೆ ತಿರ್ಗಾ ಕರೆಂಟ್ ಬಂತು. ಕರೆಂಟ್ ಬಂದಿದ್ದಕ್ಕೆ ಎಲ್ಲ ಚೆನ್ನಾಗಿ ಜಾಯಿನ್ ಮಾಡಿದ್ವಲ್ಲ, ಎಲ್ಲ ಆಯಿತು. ನನ್ನ ಮಗ ನೀರು ಆಡೋದಕ್ಕೆ ಅವನಿಗೇನೋ ಖುಷಿ, ಪಾಪ ಕುಣಿತಿತ್ತು ಅದರೊಳಗಡೆ. ಡ್ಯಾನ್ಸ್ ಬೇರೆ ಮಾಡ್ತಿದ್ದ. ಅಮ್ಮ ನಾನು ವೀಡಿಯೋ ಮಾಡ್ಕೊಂಡು ನಾನು ಡ್ಯಾನ್ಸ್ ಮಾಡ್ತೀನಿ ಡ್ಯಾನ್ಸ್ ಮಾಡ್ತೀನಿ ಅಂತ. ಅಲ್ಲೂ ತೀಟೆ ನನ್ನ ಮಗ ನನ್ನ ಮಗ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾನೆ. ಮತ್ತು ಆ ಮಣ್ಣೆಲ್ಲ ಫುಲ್ಲು ಕಾಯ್ದಿರೋದಕ್ಕೂ ಅದಕ್ಕೂ ಆ ನೀರು ಬಿದ್ದಾಗ ಮಣ್ಣು ಸ್ಮೆಲ್ಲು ಸೂಪರಾಗಿ ಘಮ್ ಅಂತಿತ್ತು. ಸರಿ, ಇನ್ನು ಹಳಸಿನ್ಕಾಯಿ ಇತ್ತು, ಹಳಸಿನ್ಕಾಯಿ ಕುಯ್ಕೊಳ್ಳೋಣ ಅಂದ್ಕೊಂಡ್ರೆ ಅಲ್ಲಿ ಮುಳ್ಳು ಸಿಕ್ಕಾಪಟ್ಟೆ ಮುಳ್ಳಿತ್ತು. ನಮ್ಮನೆಯವರು ಏ ಇನ್ನೊಂದು ದಿನ ಬರೋವೆ ಬಾ ಅಂದ್ಬಿಟ್ಟು ಇನ್ನೊಂದು ದಿನ ಕುಯ್ಕೊಂಡ್ರಾಯ್ತು ಹಳಸಿನ್ಕಾಯ ಅಂದ್ಬಿಟ್ಟು ಇನ್ನು ಹೊರಟ್ಬಿಟ್ಟೆ ನಾನು. ನಮ್ಮನೆಯವ್ರು ಅಲ್ಲೇ ಇನ್ನೂ ಒಂದು ಸ್ವಲ್ಪ ನೀರು ಹಾಯಿಸ್ಬೇಕಿತ್ತು. ಕವಲೆ ಕೆರೆಯಿಂದ ತಂದಿದ್ದರು, ಕವಲೆಗೆ ಅಲ್ಲಿಂದ ಕವಲೆ ತಕೊಂಡು ತಗೊಬಂದು ಜೋಳಕ್ಕೆ ನೀರು ಹಾಯ್ಸೋಣ ಅಂದ್ಬಿಟ್ಟು. ನಾನೇನಕ್ಕೆ ಅಂದರೆ ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಪಾಪು ನೋಡೋಕೆ ಹೋಗ್ಬೇಕಾಗಿತ್ತು ನಮ್ಮೂರಲ್ಲೇ, ಇನ್ನು ಕತ್ತಲೆ ಆಗ್ಬಿಡುತ್ತೆ ಅಂತ ನಾನು ಹೊರಟ್ಬಿಟ್ಟೆ ಅಲ್ಲಿಂದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕಮೆಂಟ್ ಹಾಕಿ. ನನ್ನ ಜೀವನ ಈ ಥರ ನಡೀತಿದೆ. ನನ್ನ ಜೀವನ ತುಂಬ ಕನಸುಗಳಿದೆ, ನೀವು ಅದನ್ನು ನನಸು ಮಾಡ್ತೀರಾ.